ತಾಲೂಕಿನ ವಿರುಪಾಕ್ಷಿಪುರ ಗ್ರಾಮ panchyath ಎದುರು ಪತ್ರಕರ್ತರೊಂದಿಗೆ ವಿರುಪಾಕ್ಷಿಪುರ ಗ್ರಾಮ panchyath ಉಪಾಧ್ಯಕ್ಷ ಮಹೇಶ್ ಗೌಡ ಅವರು ಮಾತನಾಡಿ, ವಿರುಪಾಕ್ಷಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಸುಧೀಂದ್ರ ಹಾಗೂ ಅಧ್ಯಕ್ಷೆ ಪುಷ್ಪಕಲಾ ಅವರು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸಿದ್ದಾರೆ. ಈ ಬಗ್ಗೆ ದಾಖಲೆ ಸಮೇತ ಇಒಗೆ ಮನವಿ ಮಾಡಿದರೂ ಯಾವುದೇ ಕ್ರಮ ಜರುಗಿಸಿಲ್ಲ. ಈ ಕೂಡಲೇ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಪಿಡಿಒ ಸುಧೀಂದ್ರ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಎಂದು ಗಂಭೀರವಾಗಿ ಆರೋಪ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ panchyath ಸದಸ್ಯೆ ಉಮಾ, ರೈತ ಮುಖಂಡ ರಮೇಶ್, ಗಂಗಮ್ಮ, ಗುರುಪ್ರಸಾದ್, ಮುಖಂಡರಾದ ಪುಟ್ಟಸ್ವಾಮಿ, ಸುನಿಲ್ ಇತರರು ಪಾಲ್ಗೊಂಡಿದ್ದರು.
ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ನಾನೊಂದು ಇವರು ಸರ್ಕಾರಕ್ಕೆ ಬರ್ದಿದ್ದೆ, ಏನು ಮಾಡೋದು ಬೇಡಿ, ಒಂದು ಸ್ಯಾಟಲೈಟ್ ಸರ್ವೆ ಮಾಡಿದ್ರೆ, ಒಂದೇ ಒಂದು ಪಂಚಾಯತಿನ ಸ್ಯಾಟಲೈಟ್ ಸರ್ವೆ ಮಾಡಿದ್ರೆ ಕೋಟ್ಯಂತರ ರೂಪಾಯಿ ಹಗರಣಗಳಾಗಿರೋದು ಬೆಳಕು ಚೆಲ್ತಾರೆ. ಅಂತ ಒಂದು ಪರಿಸ್ಥಿತಿ ಒಳಗಡೆ ನಾವಿದ್ದೀವಿ. ಹಾಗಾಗಿ ಆಮೇಲೆ ನೋಡಿ, ಈಗ ಏನಾರ ಮಾಡಿ 8ನೇ ತಾರೀಕು ಮೀಟಿಂಗ್ ಮಾಡಿ ಹರಸಾಹಸ ಮಾಡ್ತಾ ಇದ್ದಾನೆ, ಮಾಡ್ಬಿಟ್ಟಿದ್ದಾನೆ. ಬಿಲ್ಗಳೆಲ್ಲನೂ ಕೆರೆದ್ಬಿಡ್ಬೇಕು, ಅಷ್ಟೇ ಕೆಲಸ.
ನಿಮ್ಗೆ ಇದು ರೆಸಲ್ಯೂಷನ್ ಕಾಪಿ ಕೊಡಲ್ವಾ?
ಸರ್, ನಾವೆಲ್ಲ ತಗೊಂಡಿದ್ದೀವಿ. ಅವ್ರು ಏನ್ ಗೊತ್ತಾ, ಪಂಚಾಯತಿ ನಿಯಮಾವಳಿಗಳೇನಿದಾವೋ, ತಾಲೂಕ್ ಪಂಚಾಯತಿ ಅವ್ರು ಏನಾಗ್ಬಿಟ್ಟಿದಾರೆ ಗೊತ್ತಾ, ತಾಲೂಕ್ ಪಂಚಾಯತಿ ದೌರ್ಬಲ್ಯನೇ ಇಷ್ಟಕ್ಕೆಲ್ಲ ಕಾರಣ. ತಾಲೂಕ್ ಪಂಚಾಯತಿಗೆ ಸಿಒ ದೌರ್ಬಲ್ಯ, ತಾಲೂಕ್ ಪಂಚಾಯತಿ ಕಾರಣ.
ಸರ್, ಈಗ ಮೀಟಿಂಗ್ ಆದಾಗ ರೆಗ್ಯುಲೇಷನ್ ಬರೀತಾರೆ, ರೆಗ್ಯುಲೇಷನ್ ಮಾಡಿ ಸದಸ್ಯರ ಕೈಲಿ ಸೈನ್ ಹಾಕಿಸ್ತಾರೆ.
ಈಗ ಹಂಗಲ್ಲ, ಮೊದಲು ಅದಿತ್ತು, ಗೊತ್ತಿಲ್ಲ.
10,000 ಊರು ಕೊಟ್ಬಿಟ್ಟು ಮುಚ್ಚಾಕಿದ್ರು. 1,70,000ದಲ್ಲಿ 10,000 ಕೊಟ್ಟರು.
ಯಾರು ಇನ್ನೊಂದ್ಸರಿ ಎಷ್ಟೇ ಸಾರಿ ಮಾಡಿರೋ ನೀವು?
ಗುರು, ಯಾವ ಊರ್ಗೆ 10,000 ಕೊಟ್ಟವ್ರೆ ಗುರು? ಯಾವ ಊರ್ಗೆ
ಹಂಗಾಗಿ SC ST
ಇಲ್ಲ, ನಮ್ಮೂರ್ಗೆ 10,000
10,000 ಕೊಟ್ಟವ್ರೆ?
ಹಗರಣನೂ ಕೂಡ ಹಣನ ಬಳಸ್ಕೊಂಡ್ಬಿಟ್ಟಿದ್ದಾನೆ,
ಕೊಟ್ಟರು ಅಷ್ಟೇ.
ನಮ್ಗೆ ಗೊತ್ತೇ ಇಲ್ಲ.
ಅದಕ್ಕೆ ಲೆಕ್ಕ ಕೊಡ್ತಾ ಇಲ್ಲ. ಅದನ್ನ ಏನು ನಡಿಬಾರ್ದು, ಆ ರೀತಿ ಒಂದು ವ್ಯವಸ್ಥೆ. ಸರ್, ಏನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಗೊತ್ತಾ, ಅದು ಪಿತ್ರಾರ್ಜಿತ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾನೆ PDO. ನಮ್ಮ ಏನ್ ಗೊತ್ತಾ, ನಮ್ಮ ಮಹಿಳಾ ಸದಸ್ಯರು ಪಾಪ ಬಂದಿರ್ತಾರೆ, ಅಲ್ಲಿ ಯಾವ್ದೋ ಮಗುವಿಗೆ ಸ್ಕೂಲಿಂದ ಬರ್ತಾ ಇದ್ದಾರೆ, ಊಟ ಕೊಡ್ಬೇಕಾಗಿರ್ತದೆ, ಇನ್ನೊಂದು ವಾಟೆವರ್ ಏನೋ ಗ್ರಾಮೀಣ ಪ್ರದೇಶ ಅಂದಮೇಲೆ ನಾವು ಹೈನುಗಾರಿಕೆ ನಂಬ್ಕೊಂಡಿರೋ ಜನ ಇವೆಲ್ಲ ಇರ್ತವೆ. ಅವ್ರೇನ್ ಮಾಡ್ತಾರೆ ಹೇಳಿ, ಮಗ ಬಂದ್ಬಿಡ್ತಾರೆ ತಾಳಪ್ಪ ಅಂದ್ಬಿಟ್ಟು ಸೈನ್ ಹಾಕ್ಬಿಡ್ತಾರೆ. ಇವ್ರೇನ್ ಮಾಡ್ತಾರೆ ಗೊತ್ತಾವಾಗ, ಈ ಖಾತೆಗಳು ಅಂತ ಇರ್ತದೆ, ಈ ಖಾತೆ ಯಾವುದು ಗೊತ್ತಿಲ್ಲ. ಆಮೇಲೆ ಅವ್ರು ಬೇಕಾದನ್ನ ಸೇರ್ಸ್ಕೊಂಡ್ಬಿಟ್ಟುದೇನೆ ಏನ್ ಮಾಡ್ತಾರೆ, ಹೊಡಿತಾ ಇರೋದು. ಈಗ ನೋಡಿ, ಇವತ್ತು ಗಂಟೆ ಕಸದ ಗಾಡಿ ಇವತ್ತು ಗಂಟೆ ರನ್ನಿಂಗ್ ಅಲ್ಲಿ ಇರ್ಲಿಲ್ಲ, ಕಸದ ಬಿಲ್ಲು ಆಯ್ತಾನೆ ಇರ್ತದೆ, ಕಸದ ಗಾಡಿ ಎಲ್ಲೂ ಹೋಯ್ತಾ ಇರ್ಲಿಲ್ಲ, ಇವತ್ತು ರನ್ನಿಂಗ್ ಆಗಿ ಬಂದಿರೋದು.
ಇನ್ಶೂರೆನ್ಸ್ ಕಟ್ಟಿರ್ಲಿಲ್ವಂತೆ, ಇನ್ಶೂರೆನ್ಸ್ ಇರ್ಲಿಲ್ವಂತೆ.
ಯಾವ ಊರ್ಗಾರ ಕಸದ ಗಾಡಿ ಹೋಗಿದೆ ಬೇಕಾದ್ರೆ ನೀವು ಗ್ರಾಮೀಣ ಪ್ರದೇಶದಲ್ಲಿ ಹೋಗ್ಬಿಟ್ಟು ನಿಮ್ಮೂರಿಗೆ ಯಾವತ್ತು ಕಸದ ಗಾಡಿ ಬಂತು ಅಂತ ಕೇಳಿ,
ಬಿಲ್ ಎಷ್ಟು ಕೊಡ್ತಾರೆ ಕಸದ ಗಾಡಿಗೆ?
ಅದು ಯಾರು ಕೊಡ್ತಾರೆ ತೋರ್ಸೋದೇ ಇಲ್ಲ ಅದನ್ನ.
ಪೆಟ್ರೋಲು
ಅದೆಲ್ಲ ಅಲ್ಲಿ ಸರ್, ಅದೇನ್ ಮಾಡ್ತಾರೆ ಗೊತ್ತಾ ಸರ್, ಈಗ ನಾನು ಬರ್ತೀನಿ, ನಾನು 4 ಸಲ ಬರ್ತೀನಿ, ನನಗೂ ಕುಟುಂಬ ಹೆಂಡತಿ ಮಕ್ಳಿದೆಯಲ್ಲ, ಹಂಗಾಗಿ 4 ಸಲ ಬಂತು ಅಂತ ಹೊಂಟೋಯ್ತೀನಿ. ಸುತ್ತಿಸಿ ಸುತ್ತಿಸಿ ನಾವು ಮರ್ತೋಗ್ಬಿಡ್ಬೇಕು. ನಾವು ಎಷ್ಟು ಕೊಟ್ಟಿದ್ದೀವಿ ಗೊತ್ತಾ, ಸೋಲಾರ್ ಹಗರಣದ ಕೊಟ್ಟಿದ್ದೀನಿ, ಇನ್ನೂ ಸಾಕಷ್ಟು ಹಗರಣದ ದಾಖಲೆಗಳನ್ನ ಕೊಟ್ಟಿದ್ದೀನಿ, ಯಾವುದು ಕೂಡ ತನಿಖೆ ಮಾಡಲ್ಲ. CO ಒಂದ್ ಕಡೆ ಮೂಲೆಗೆ ಹಾಕ್ತಾರೆ, ಉಪ ಕಾರ್ಯದರ್ಶಿ ಒಂದ್ ಕಡೆ ಹಾಕ್ತಾರೆ, EO ಬಂದ್ಬಿಟ್ಟು ನನ್ನ ಎದುರುಗಡೆನೆ ಏಯ್ ತರಲೆ ಅಂತ ಓದೋದು ಉಂಟು ಇವ್ರಿಗೆ. ಆದ್ರೂ ಕೂಡ ನೀವು ಯಾರು ಏನಾರ ಮಾಡ್ಕೊಳ್ಳಿ, ನಾನು ಮಾಡೋದನ್ನೇ ಮಾಡೋದು. ನೋಡಕ್ಕೆ ಒಳ್ಳೆ 8ನೇ ತಾರೀಕು ಮೀಟಿಂಗ್ ಬೇಕಾದ್ರೆ ಒಂದಿಬ್ಬರನ್ನ ಪರ್ಚೇಸೇ ಮಾಡ್ಬಿಡ್ತಾನೆ.
ಅಂಗವಿಕಲ
ಬರ್ಬೇಕಾದ್ರೆ ಈ ಖಾತೆ ಆಗಬೇಕು, ಈ ಖಾತೆ ಮಾಡಿಕೊಡಿ ಅಂತ ಕೇಳಿದ್ರೆ ಇದು ಸರ್ಕಾರಿ ಸ್ವತ್ತು, ನಾನು ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅದೇ ಸರ್ಕಾರಿ ಸ್ವತ್ತಿದ್ದು ದುಡ್ಡು ಕೊಟ್ಟರೆ ಅವ್ರು ಖಾತೆ ಮಾಡ್ತಾರೆ. ಈ ವ್ಯವಸ್ಥೆ ಈ ಈ ವಿರುಪಾಕ್ಷಿಪುರ ಗ್ರಾಮ ಪಂಚಾಯತಿ ಆದ ತಾವಿಂದ, ಮಂಡಲ ಪಂಚಾಯತಿ ಗ್ರಾಮ ಪಂಚಾಯತಿ ಆದ ತಾವಿಂದ ಇಂಥ ಅಧಿಕಾರಿಗಳು ಬರಲಿಲ್ಲ, ಬರೋದು ಬೇಡಿ. ದಯವಿಟ್ಟು ಇವ್ರೇನಾರ ವರ್ಗಾವಣೆ ಮತ್ತು ಇವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು CO ಹತ್ರನೇ ನಮ್ಮ ರೈತ ಸಂಘ ಕುಂತ್ಕೊಳ್ತದೆ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ನೋಡಿ
ಸರ್ ನಮಸ್ಕಾರ, ನನ್ನ ಹೆಸರು ಉಮಾ ಅಂತ, panchyath ಮೆಂಬರು. ನನಗೆ ಮೀಟಿಂಗ್ ನೋಟಿಸ್ ಬಂದಿತ್ತು. ನನಗೇನೋ ಸ್ವಲ್ಪ ಬೇರೆ ಕೆಲಸ ಇರೋ ದೇಶ ಅಂತ ನಾನು ರಾಮನಗರ ಹೋಗಿದ್ದೆ. ಅಧ್ಯಕ್ಷರು ಬಂದು ನಮ್ಮ ಮನೆಯಲ್ಲಿ ಕರೆದಿದ್ದಾರೆ ಮಗಳನ್ನು. ನಮ್ಮ ಹುಡುಗಿ ಏನಂತ ಹೇಳಿದ್ರೆ, ನಮ್ಮ ತಾಯಿ ಇಲ್ಲ ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ರೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಹೊರಗಡೆನೇ ಇಟ್ಕೊಂಡು ಅಂತ ಒಳಗಡೆ ಬಂದು ನಮ್ಮ ಹುಡುಗಿಗೆ ಕೇಳಿದ್ದಾರೆ. ನಮ್ಮಮ್ಮ ಇಲ್ಲ ಆಂಟಿ, ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂದರೆ ಕೇಳಿಲ್ಲ. ಆಚೆ ಬಂದು ಧಮಕಿ ಹಾಕಿ, ಯಾಕೆ ಮೀಟಿಂಗ್ ಬರಲಿಲ್ಲ, 4 ಮೀಟಿಂಗಿಂದ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಏನೇನೋ ಬೋದಿ ನಮ್ಮ ಹುಡುಗಿಗೆ. ನಮ್ಮ ಹುಡುಗಿಗೆ ಹೊಡಿಗೆ ಹೋಗಿದ್ದಾರೆ. ಆ ಹುಡುಗಿ ನಮ್ಮ ಹುಡುಗಿ ಹೊಡಿಗೆ ಹೋದಾಗ ನಮ್ಮ ಹುಡುಗಿನ ಹೊಡೆದು ಗಲಾಟೆ ಮಾಡ್ಕೊಂಡಿದ್ದಾರೆ. ಮತ್ತು ನಮ್ಮ ಅತ್ತೆಯವ್ರಿಗೆ ಕಣ್ಣೇ ಕಾಣಿಸಲ್ಲ. ಅವ್ರ ಮೇಲೆ ನಮ್ಮ ತಾಯಿ ಫೋನ್ ಇಟ್ಟಿರೋದಕ್ಕೆ ಎತ್ಕೋಕೆ ಅಂತ ಬಂದಿರೋರು ನಮ್ಮ ತಾಯಿ ಮೇಲೆ ಮತ್ತು ನಮ್ಮ ಅತ್ತೆ ಮೇಲೆ, ನನ್ನ ಮೇಲೆ, ನಮ್ಮ ಮಗಳ ಮೇಲೆ ಕೇಸ್ ಮಾಡಿ FIR ಮಾಡಿದ್ದಾರೆ.
ನೀವು ಇರ್ಲಿಲ್ವಾ ಅವತ್ತು?
ಸರ್ ಇರಲಿಲ್ಲ ನಾನು. ಆಮೇಲೆ ಮಧ್ಯಾಹ್ನ ಮೇಲೆ ನಾನು ಬಂದಿದ್ದು. ನಾನು ಅವ್ರು ಹೋಗ್ತಾ ಇರ್ಬೇಕಾದ್ರೆ ಯಾಕೆ ನಾ ಇಲ್ಲೇ ಇರೋ ನನ್ನ ಮಗಳ ಹತ್ರ ಬಂದು ಗಲಾಟೆ ಮಾಡಿದ್ದೀರಿ ಅಂತ ಕೇಳಿದ್ರೆ ಹಂಗೆ ಹಿಂಗೆ ಅಂತ ಬೋದು ಪುನಃ ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ. ಅದನ್ನ ಕೇಳೋಕೆ ಹೋದರೆ ನಮ್ಮ ಮೇಲೆ ಏನೇನೋ ಮಾತಾಡೋದು, ಹಾಗೆ ಹೀಗೆ ಅಂತ.
ದುಡ್ಡಿಸ್ಕೊಂಡು ಓಟ್ ಹಾಕಿದ್ದೀರಿ,
ದುಡ್ಡು ಇಸ್ಕೊಂಡು ಓಟ್ ಹಾಕಿದ್ದೀರಿ, ಹಂಗೆ ಮಾಡಿದ್ರೆ. ನಾವು ದುಡ್ಡು ಇಸ್ಕೊಂಡು ಓಟ್ ಹಾಕಿಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಅಧ್ಯಕ್ಷ ಆಗ್ಬೇಕಾದ್ರೆ ನಮ್ಮ ಮನೆಯವರೇ ಕಾರಣ. ಅವತ್ತು ನಮ್ಮ ಮನೆಯವರು ಇಲ್ಲ ಅಂದರೆ ಅಧ್ಯಕ್ಷ ಆಯ್ತಾ ಇರಲಿಲ್ಲ ಅವರು. ಈಗ ಅಧ್ಯಕ್ಷ ಎಲ್ಲ ಆದಮೇಲೆ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು. ಬನ್ನಿ ನಮ್ಮ ಮನೆ ಮುಂದೆ ಕಟ್ಟೆ ಅವರೇ ಅಧ್ಯಕ್ಷ ಮಾಡ್ತಾ ಇರೋದು ಕಟ್ಟೆನ. ಬನ್ನಿ ನಮ್ಮ ಮನೆ ಮುಂದೆ ತೋರಿಸ್ತೀನಿ ಸರ್ ಯಾವ ಪರಿಸ್ಥಿತಿಲಿದೆ ಅಂತ ನೀವೇ ನೋಡು. ಫಸ್ಟ್ ಹೆಂಗಿತ್ತು ಕಟ್ಟೆ ಫೋಟೋ ತೋರಿಸ್ತೀನಿ, ಇವಾಗ ಹೆಂಗಿದೆ ಬನ್ನಿ ನೋಡಿ ಬನ್ನಿ.
ಎಷ್ಟು ಜನ ಮೇಲೆ FIR ಆಗಿದೆ ಅದು?
4 ಜನ ಮೇಲೆ ಆಗೈತೆ.
ಅದು ನೀವು ಊರಿನ ಪಂಚಾಯತಿಯವರು ಸಂಬಂಧಪಟ್ಟಂತ ಅವರು ಊರಿನ ಹಿರಿಯವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡೋಕ್ಕಾಗಲ್ವಲ್ಲ?
ಅದು ತೀರ್ಮಾನ ಮಾಡಬೇಕಾಗಿತ್ತು. ಅವ್ರು ಫೋನ್ ಯಾರ್ದು ತೆಗಿಯೋದಿಲ್ವಲ್ಲ. CP Yogesh ಅವ್ರು ಫೋನ್ ಮಾಡಿದ್ರೆ ತೆಗಿಲಿಲ್ಲ ಅವರು. FIR ಆಗ್ಬಿಟ್ರೆ ಏನು ನಾವೇನು ಕೊಲೆ ಮಾಡಲಿಲ್ಲ ಸರ್, ನಾವೇನು ಇನ್ನೊಂದು ಮಾಡಲಿ, ತಪ್ಪು ಕೆಲಸ ಮಾಡಿದ್ರೆ ಎದುರ್ಕೋಬೇಕಾಗಿತ್ತು. ನಾವೇನು ತಪ್ಪು ಕೆಲಸ ಮಾಡಲ್ಲ, FIR ಆದರೆ ಏನು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಕಾನೂನು ಏನು ಅದಕ್ಕೆ ಕ್ರಮಕ್ಕೆ ತಗೊಳ್ಳಿ ಮಾತಾಡೋಣ, ಅದಕ್ಕೆ ಮಾತ್ರ ಪಾಡ್ಗೆ ಅದಿರಲಿ, ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. ಆಮೇಲೆ ನಮ್ಮದೇ
ಹೆಸರು ಗೀತಾ, ಮಂಗಳಳ್ಳಿಯಿಂದ ಬಂದಿರೋದು ಸರ್. ದನದ ಕೊಟ್ಟಿಗೆ ಮಾಡಿ ನಾವು 7 ತಿಂಗಳಾಯಿತು. 7 ತಿಂಗಳಿಂದಲೂ ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡು ಸರ್ಕಾರದಿಂದ ಬಂದಿರೋ ಅನುದಾನನ ನಮಗೆ ಸ್ಯಾಂಕ್ಷನ್ ಮಾಡ್ತಾಯಿಲ್ಲ. ಮತ್ತು NMR 0 ಮಾಡ್ತಿದ್ದಾರೆ. ಮತ್ತು ಇದಕ್ಕೆ ಮುಂಚೆ ಈ ಖಾತೆ ಮಾಡಿಸೋಕ್ಕೆ ಅಂತ ಒಂದು ವರ್ಷ ಸರ್, ಒಂದು ವರ್ಷದ ಮೇಲೆ ಈ ಖಾತೆ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಈ ದನದ ಕೊಟ್ಟಿಗೆಗೆ ಅನುದಾನನ ಬಿಡುಗಡೆ ಮಾಡ್ಕೊಡೋಕ್ಕೆ ಏನಾದರೂ ಸ್ವಲ್ಪ ಕ್ರಮ ತಗೊಳ್ಳಿ.
ಇದೆಲ್ಲ ಮಾಡ್ಕೊಡಕ್ಕೆ ಏನಾದ್ರು ದುಡ್ಡು ಕೇಳಿದ್ರ ನಿಮ್ಮನ್ನ?
ಹೌದು ಸರ್.
ಎಷ್ಟು ಕೇಳಿದ್ರು?
ಲಂಚ ಇಷ್ಟು ಅಷ್ಟು ಅಂತಲ್ಲ, ದುಡ್ಡು ಖರ್ಚಾಗುತ್ತಮ್ಮ, ದುಡ್ಡು ಕೊಡಬೇಕು ಅಂತ ಕೇಳ್ತಾರೆ. PDO ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಲ್ಲ ಸರ್. ಬರ್ತಾರೆ ಹೋಗ್ತಾರೆ ಅಂದ್ಕೊಂಡು ಎಲ್ಲದಕ್ಕೂ ನೆಗ್ಲೆಕ್ಟ್ ಮಾಡ್ತಾರೆ.
ದೇವೇಗೌಡ ಅಂತ ನಮ್ಮ ಹೆಸರು, ಬಲ್ಲಪಟ್ಟಣ. ನಮ್ಮದು ಈ ಖಾತೆ ಮಾಡಿಕೊಡಿ ಅಂತ 3 ವರ್ಷದಿಂದ ತಿರುಗ್ತಾ ಇದ್ದೀವಿ. ಬಂದು ಎಲ್ಲ ನೋಡಿದ್ರು, ಮನೆ ತೂತಾಗಿ ಸುರಿತಾ ಇದೆ. ಆ ಬೋಸಿಗಳನ್ನು ನೋಡಿದ್ರು, ಕಂದಾಯ ಇವರು ದುಡ್ಡೆಲ್ಲ ಕಟ್ಟಿಸ್ಕೊಂಡ್ರು, ಇವ್ರು ಕಟ್ಟೋದೆಲ್ಲನೂ ಬಿಲ್ಲು ಗಿಡ್ಡೆಲ್ಲನೂ. ಆಮೇಲೆ ಮಾಡಿಕೊಟ್ಬಿಡ್ರಿ ಅಂತ ಬಂದರು. ಅವರೇ ಮಾತಾಡ್ಕೊಂಡು PDO ಇವರು ಎಲ್ಲ ಬಂದ್ಬಿಟ್ಟು ಏನು ಮಾಡಿದ್ರು, ತಿರ್ಗಾ ಬರೋದ್ರಲ್ಲಿ ನಿಮ್ಮ ಅಣ್ಣ ತಮ್ಮದಿರು ಅರ್ಜಿ ಕೊಟ್ಟವ್ರೆ ಕಣಯ್ಯ, ಮಾಡೋಕ್ಕಿಲ್ಲ ಅಂತ ತಕರಾರು ಕೊಟ್ಟವ್ರೆ ಅಂದ್ಬಿಟ್ಟು ಪೆಂಡಿಂಗ್ ನಿಲ್ಲಿಸ್ಬಿಟ್ರು ಸರ್. ಲೊಳ್ಳು ಅಂತ ಸುರಿತದೆ ಮನೆ, ಸೀಟಿನ ಮನೆ ರೋಡರ್ಗಿಲ್ಲಿ.
ಹಿಂಬರ ಏನು ಕೊಡ್ಲಿಲ್ವಾ?
ಹಾಂ,
ಹಿಂಬರ ಏನು ಕೊಡ್ಲಿಲ್ಲ ನಿಮ್ಗೆ?
ಹಿಂಬಾರ್ ಕೊಟ್ಟರು. ಹಿಂಬಾರ್ ಕೊಟ್ಟರೆ ನಾವು ಹಂಗೆ ಪೆಂಡಿಂಗ್ ಇಟ್ಟಿದ್ದೀನಿ, ಮಾಡಿ ಮಾತಾಡ್ರಿ ಮಾಡಿ ಮಾತಾಡ್ರಿ ಅಂದ್ಕೊಂಡೆ ಹಿಂಗೆ ಕಾಲ ಮಾಡಿಬಿಟ್ರು. 3 ವರ್ಷ ಆಯಿತು. ಕಂದಾಯ, ನೀರು ಬಿಲ್ಲು, ಫೀಜು, ಅಳತೆ ಎಲ್ಲ ಫೋಟೋ ತೆಗಿಸಿ ಎಲ್ಲ ಮಾಡಿದ್ದಾರೆ.
ಎಷ್ಟು ಕಟ್ಸ್ಕೊಂಡ್ರು?
ಹಾಂ, 3,000 ನೀರಿನ ಬಿಲ್ಲು, ಕಂದಾಯ ಪೂರ್ತಿ 750 ರೂಪಾಯಿ ವರ್ಷಕ್ಕೆ. ಇಲ್ಲೇ ಇಲ್ಲೇ ಅದು ಸ್ಲಿಪ್ಪು ಅದೇ ತಗೊಬರಲಿಲ್ಲ ನಾನು ಕಟ್ಟಿರೋದು.